Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ದಿನದಂದು ಮಾಡುವಂತಹ ಒಂದು ಕಳಸ ಸ್ಥಾಪನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಳಸ ಸ್ಥಾಪನೆ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಈ ಕಳಸ ಸ್ಥಾಪನೆಯನ್ನು ನೀವು ಅಮಾವಾಸ್ಯೆ ದಿನ ಮಾಡೋದ್ರಿಂದ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಕಡಿಮೆ ಆಗಿ ಹಾಗೂ ಮನೆಯಲ್ಲಿ ಸುಮ್ಮನೆ ಮನಸ್ತಾಪಗಳು, ಕಲಹಗಳು, ಜಗಳಗಳು ನಡೀತಾ ಇದ್ದರೆ ಅವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಅಮಾವಾಸ್ಯೆ ದಿನ ಈ ರೀತಿ ನೀವು ಕಳಸ ಸ್ಥಾಪನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನೀವು ಈ ಕಳಸ ಸ್ಥಾಪನೆಯನ್ನು ಎಲ್ಲಿ ಮಾಡಬೇಕು ಅಂತ ಕೇಳೋದಾದರೆ, ನಿಮ್ಮ ಸಿಂಹದ್ವಾರ ಅಥವಾ ಮುಖ್ಯ ದ್ವಾರ ಏನಿರುತ್ತಲ್ಲ ಅದರ ಹಿಂಬದಿಯಲ್ಲಿ ಮಾಡಬೇಕಾಗತ್ತೆ. ನಿಮಗೆ ಅಲ್ಲಿ ಎಲ್ಲೂ ಇಡೋದಕ್ಕೆ ಜಾಗ ಇರಲಿಲ್ಲ ಅಂತಂದಂಥ ಪಕ್ಷದಲ್ಲಿ ನೀವು ಈಶಾನ್ಯ ಮೂಲೆಯಲ್ಲಿ ಈ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಮಾಡೋದಕ್ಕಿಂತ ಮುಂಚೆ ಮೊದಲು ಅಲ್ಲಿ ಆ ನೆಲವನ್ನು ನೀಟಾಗಿ ಗೋಮಯ ಅಥವಾ ಅರ್ಶಿಣದಿಂದ ಶುದ್ಧಿ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನೀವು ಬರೀ ನೆಲದಲ್ಲಿ ಇಡೋದಕ್ಕೆ ಇಷ್ಟಪಡಲ್ಲ ಅನ್ನೋರು ಈ ರೀತಿ ಮಣೆ ಅಥವಾ ಯಾವುದಾದ್ರೂ ಒಂದು ಪೀಠದ ಮೇಲೆ ಇಡ್ಬೋದು. ಮಣೆ ಅಥವಾ ಬರೀ ನೆಲದ ಮೇಲೇ ಈ ರೀತಿ ಗೋಮಯ ಅಥವಾ ಅರ್ಶಿಣದಿಂದ ನೀಟಾಗಿ ಸ್ವಚ್ಛ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡು ರಂಗೋಲಿಗೆ ಅರ್ಶಿಣ, ಕುಂಕುಮ ಹಾಗೆ ಅಕ್ಷತೆನ ಹಾಕಿ ಪೂಜೆ ಮಾಡಿ ಅನಂತರ ಅದ್ರ ಮೇಲೆ ಸ್ವಲ್ಪ ಬೇವಿನ ಸೊಪ್ಪನ್ನ ಇಡಬೇಕಾಗತ್ತೆ. ಬೇವಿನ ಸೊಪ್ಪು ಇಟ್ಟ ನಂತರ ನೀಟಾಗಿ ತೊಳೆದುಕೊಂಡಿರುವಂಥ ಒಂದು ತಾಮ್ರದ ಚೊಂಬನ್ನು ತೊಗೋಬೇಕು ಅಥವಾ ತಾಮ್ರದ ಕಳಸವನ್ನು ತೊಗೋಬೇಕಾಗತ್ತೆ. ಈ ಒಂದು ಪೂಜೆಗೆ ತಾಮ್ರದ ಕಳಸ ಅಥವಾ ತಾಮ್ರದ ಚೊಂಬನ್ನೇ ನೀವು ಬಳಸೋದು ಉತ್ತಮ, ತುಂಬ ಒಳ್ಳೆಯದು. ಎಲ್ಲೂ ಒಂಚೂರು ಕಲೆಗಳಿಲ್ಲದೆ ಇರೋ ರೀತಿ ಈ ತಾಮ್ರದ ಚೊಂಬನ್ನು ನೀಟಾಗಿ ತೊಳ್ಕೊಂಡು ಅನಂತರ ಅದಕ್ಕಿವಾಗ ನಾನು ಗಂಧದಿಂದ ಸ್ವಸ್ತಿಕನ್ನು ಬರ್ಕೊಂಡಿದ್ದೀನಿ. ಈ ಸ್ವಸ್ತಿಕನ್ನು ಬರ್ಕೊಂಡಿದ ನಂತರ ಆ ಗಂಧದ ಮೇಲೆ ಕುಂಕುಮವನ್ನು ಹಚ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ? ಇದೇ ರೀತಿ ನೀವು ಗಂಧವನ್ನು ಸ್ವಲ್ಪ ನೀರಿನಲ್ಲಿ ತೆಗೆದುಕೊಂಡು ಅನಂತರ ಕುಂಕುಮವನ್ನು ಆ ಗಂಧದ ಮೇಲೆ ಇಟ್ಟರೆ ನೀಟಾಗಿ ಕಚ್ಕೊಳ್ಳುತ್ತೆ. ಸ್ವಸ್ತಿಕ್ ಬರೆಯೋದಕ್ಕೆ ಆಗಲ್ಲ ಅನ್ನೋರು ಒಂದು 5 ಕಡೆ ಕುಂಕುಮ ಬೊಟ್ಟನ್ನು ಇಟ್ಕೋಬೋದು, ತೊಂದರೆ ಇಲ್ಲ. ನಿಮ್ಗೆ ಯಾವ ರೀತಿ ಸಾಧ್ಯನೋ ಆ ರೀತಿ ನೀವು ಇಟ್ಕೊಳ್ಳಿ. ಸ್ವಸ್ತಿಕ್ ಗುರ್ತನ್ನು ಕುಂಕುಮದಲ್ಲಿ ಬರ್ಕೊಂಡಾದಮೇಲೆ 4 ಚುಕ್ಕಿಗಳನ್ನ ಇಟ್ಕೊಂಡು ಅದಕ್ಕೆ ಅರ್ಶಿಣವನ್ನು ಇಡಬೇಕಾಗುತ್ತೆ. ಮೊದಲು ಗಂಧದಿಂದ 4 ಚುಕ್ಕಿಗಳನ್ನ ಇಟ್ಕೊಂಡು ಅದ್ರ ಮೇಲೆ ಅರ್ಶಿಣವನ್ನು ಇಟ್ಟು ತಯಾರು ಮಾಡ್ಕೋಬೇಕು. ಇವಾಗ ಕಳಸ ತಯಾರಾಗಿದೆ. ಇದನ್ನಿವಾಗ ಆ ಬೇವಿನ ಸೊಪ್ಪಿನ ಮೇಲೆ ಇಡಬೇಕಾಗತ್ತೆ ಕಳಸವನ್ನು. ಆನಂತರ ಶುದ್ಧವಾಗಿರುವಂಥ ನೀರನ್ನು ಈ ಕಳಸದ ಒಳಗಡೆ ನೀವು ಹಾಕ್ಕೊಳ್ಬೇಕು. ಶುದ್ಧವಾಗಿರುವಂಥ ನೀರನ್ನು ಹಾಕೊಂಡಿದ ನಂತರ ಈ ಕಳಸದೊಳಗೆ ಒಂದೊಂದೇ ಪದಾರ್ಥಗಳನ್ನ ಹಾಕ್ತಾ ಹೋಗಬೇಕಾಗತ್ತೆ. ಮೊದಲಿಗೆ ಸ್ವಲ್ಪ ಅರಿಶಿನ ಹಾಕಬೇಕು, ಆನಂತರ ಸ್ವಲ್ಪ ಕುಂಕುಮ, ಅರಿಶಿನ ಕುಂಕುಮ ಹಾಕೊಂಡಿದ ನಂತರ ಸ್ವಲ್ಪ ಅಕ್ಷತೆಯನ್ನು ನೀವು ಆ ಕಳಸದ ಒಳಗಡೆ ಹಾಕ್ಕೊಂಡು 1 ರೂಪಾಯಿ ಕಾಯಿನನ್ನು ಕೂಡ ಆ ಕಳಸದ ಒಳಗಡೆ ಹಾಕ್ಕೊಳ್ಬೇಕಾಗತ್ತೆ. ಕಾಯಿನ್ 1 ರೂಪಾಯಿದಾದರೂ ಪರವಾಗಿಲ್ಲ, 2 ರೂಪಾಯಿದಾದರೂ ಪರವಾಗಿಲ್ಲ, 5 ರೂಪಾಯಿದಾದರೂ ಪರವಾಗಿಲ್ಲ, ಅಥವಾ ಬೆಳ್ಳಿ ನಾಣ್ಯ, ನಿಮಗೆ ಲಕ್ಷ್ಮೀ ನಾಣ್ಯ ಅಥವಾ ಗಣಪತಿ ನಾಣ್ಯ ಇದ್ದರೂ ಕೂಡ ಅದನ್ನು ನೀವು ಹಾಕ್ಕೊಳ್ಬೋದು. ಆನಂತರ ಇವಾಗ ನಾನು ಇದಕ್ಕೆ ಹಾಕ್ತಾ ಇರುವಂಥದ್ದು ಪಚ್ಚ ಕರ್ಪೂರವನ್ನು ಸ್ವಲ್ಪ ತಗೊಂಡು ಅದನ್ನು ಕೈಯಲ್ಲಿ ಪುಡಿ ಮಾಡಿ ಆನಂತರ ಈ ಕಳಸದ ಒಳಗಡೆ ಹಾಕಬೇಕು. ಆನಂತರ ಸ್ವಲ್ಪ ಜಾವತ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ತುಂಬ ಸುವಾಸನೆ ಭರಿತವಾಗಿರುತ್ತೆ, ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥದ್ದು. ಹಾಗಾಗಿ ಜಾವತ್ ಪೌಡ್ರನ್ನೆಲ್ಲ ಹಾಕ್ಕೊಂಡಿದ ನಂತರ ನೀವು ಈ ಬೇವಿನ ಸೊಪ್ಪಿನ ಎಲೆ ಇರುತ್ತಲ್ಲ, ಅದನ್ನು ಈ ಕಳಸದ ಸುತ್ತಲೂ ಇಟ್ಕೊಳ್ತಾ ಬರಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಲ್ಲಿ ಬೇವಿನ ಎಲೆಗಳನ್ನು ಆ ಕಳಸದ ಸುತ್ತಲೂ ಕೂಡ ಇಟ್ಕೊಂಡು ಬನ್ನಿ. ಈಗ ಬೇವಿನ ಎಲೆಗಳನ್ನು ಸುತ್ತಲೂ ಇಟ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಈ ಕಳಸದ ಮಧ್ಯಭಾಗಕ್ಕೆ ಬೇರೆ ಹೂಗಳಿಂದ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಯಾವುದೇ ಹೂವನ್ನು ಬಳಸಿ ನೀವು ಅಲಂಕಾರವನ್ನು ಮಾಡ್ಬೋದು. ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ಯಾವುದಿರುತ್ತೋ ಅದನ್ನು ಬಳಸಿ ನೀವು ಅಲಂಕಾರವನ್ನು ಮಾಡ್ಬೋದು. ಆನಂತರ ನೀವು ಅಗರಬತ್ತಿಯನ್ನು ಹಚ್ಕೊಂಡು ಕಳಸವನ್ನು ಪೂಜೆ ಮಾಡಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ನಮ್ಮನೇಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿ, ಕೆಟ್ಟ ಶಕ್ತಿ ಇದ್ದರೂ ಕೂಡ ಅದು ಕಡಿಮೆ ಆಗಲಿ, ಹಾಗೆ lakshmidevi ನಮ್ಮ ಮನೆಯಲ್ಲಿ ಬಂದು ನೆಲೆ ನಿಲ್ಲೋ ಆಗಲಿ ಅಂತ ಕೇಳಿಕೊಂಡು ಪೂಜೆಯನ್ನು ಮಾಡಿ ಇದನ್ನು ಈಶಾನ್ಯ ಮೂಲೆಯಲ್ಲಿ ನೀವು ಇಡಬೇಕು. ಈಶಾನ್ಯ ಮೂಲೆಯಲ್ಲಿ ಇಡೋಕ್ಕಾಗದೇ ಇದ್ದಂಥ ಪಕ್ಷದಲ್ಲಿ ಸಿಂಹದ್ವಾರದ ಪಕ್ಕ, ಅಂದರೆ ಬಾಗಿಲು ತೆಗೆದ್ರೆ ಪಕ್ಕದಲ್ಲೇ ಅದು ಇರಬೇಕು, ಹೊಸ್ತಿಲ ಹತ್ತಿರ ಇಟ್ಕೊಂಡ್ರೂ ಸಾಕಾಗತ್ತೆ. ಅಥವಾ ಜಾಗ ಇದ್ದರೆ ನಿಮ್ಮ ಸಿಂಹದ್ವಾರ ಅಂದರೆ ಮುಖ್ಯದ್ವಾರದ ಬಾಗಿಲು ಇರುತ್ತಲ್ಲ, ಅದ್ರ ಹಿಂದೆ ಕೂಡ ನೀವು ಈ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಅಮಾವಾಸ್ಯೆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ನೀವು ಈ ರೀತಿ ಮಾಡ್ಬೋದು, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಮಾಡ್ಬೋದು. ಬೆಳಗ್ಗೆಗೆ ನೀವು ಈ ನೀರನ್ನು ಹಾಗೆ ಬೇವಿನ ಸೊಪ್ಪನ್ನೆಲ್ಲ ತೆಗೆದು ಯಾವುದಾದ್ರೂ ಮರದ ಕೆಳಗಡೆ ಅಥವಾ ಗಿಡದ ಕೆಳಗಡೆ ಹಾಕ್ಬಿಡ್ಬೋದು. ಅಮಾವಾಸ್ಯೆ ಅಲ್ಲದೆ ನೀವು ಶುಕ್ರವಾರ, ಮಂಗಳವಾರದ ದಿನ ಕೂಡ ಈ ರೀತಿ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.
ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.